ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ನಿನ್ನ ಜೊತೆ ನನ್ನ ಕಥೆಯಲ್ಲಿ ನಾಳಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಚಿಕ್ಕದಾಗಿ ನೋಡ್ಕೊಂಡು ಬರೋಣ ಬನ್ನಿ. ಅಂತೂ ಭೂಮಿ ಮನೆಯಲ್ಲಿ ಭೂಮಿನೇ ಪೂಜೆ ಮಾಡಬೇಕು ಅಂತ ಹೇಳಿ ಅಜ್ಜಿ ಹೋಗಿ ಭೂಮಿನ ಕರ್ಕೊಂಡು ಬರ್ತಾರೆ. ಆವಾಗ ಅಪ್ಪು ಮತ್ತು ಅಶ್ವಿನಿ ಹಾಗೆ ದೇವಿಯನಿಗೆ ಅಜ್ಜಿ ಮೇಲೆ ತುಂಬಾ ಕೋಪ ಬರುತ್ತೆ. ಆವಾಗ ಅಪ್ಪು ಹೇಳ್ತಾಳೆ, ಅಜ್ಜಿ ಯಾಕಜ್ಜಿ ಈ ರೀತಿ ಮಾಡ್ತಿದ್ದೀರಾ? ಇವಾಗ ನೀವು ಭೂಮಿ ಮೇಲೆ ತುಂಬಾ ಕನಿಕರ ಪ್ರೀತಿ ತೋರಿಸ್ತಿದ್ದೀರಲ್ಲ, ಯಾಕೆ ಅಜ್ಜಿ? ನೀವು ಇದೇ ರೀತಿ ಭೂಮಿನ ತಲೆ ಮೇಲೆ ಹೊತ್ಕೊಂಡು ಮೆರೆಸ್ತಾ ಇದ್ದರೆ ನಾನು ಈ ಮನೆ ಬಿಟ್ಟು ಹೋಗಬೇಕಾಗುತ್ತೆ ಅಂತ ಹೇಳ್ತಾಳೆ. ಆವಾಗ ಆದರೂ ಕೂಡ ಅಜ್ಜಿ ಅಪ್ಪು ಮಾತಿಗೆ ತಲೆಯನ್ನು ಕೆಡಿಸ್ಕೊಳ್ದೆ, ಭೂಮಿ ನೀನೇ ಪೂಜೆ ಮಾಡಬೇಕು, ನಾನು ಈ ಮನೆ ಹಿರಿಯವಳು, ಹಾಗೆ ಈ ಮನೆ ಯಜಮಾನಿ ಕೂಡ, ನಾನೇ ನಿನಗೆ ಹೇಳ್ತಾ ಇದ್ದೀನಿ ನೀನೇ ಪೂಜೆ ಮಾಡಬೇಕು ಅಂತ, ಪೂಜೆ ಮಾಡು, ಯಾವ ಮಾತಿಗೂ ಕೂಡ ನೀನು ತಲೆ ಕೆಡಿಸ್ಕೊಳ್ಬೇಡ ಅಂತ ಹೇಳಿ ಭೂಮಿನ ಅಜ್ಜಿ ಒಪ್ಪಿಸ್ತಾರೆ. ಆವಾಗ ಸಂಗೀತ ಮತ್ತು ಶ್ರವಣ್ ಹಾಗೆ ಅಜಿತ್ಗೆ ತುಂಬ ಅಂದರೆ ತುಂಬಾ ಖುಷಿಯಾಗುತ್ತೆ. ಆವಾಗ ಶ್ರವಣ್ ಕೂಡ ಹೇಳ್ತಾನೆ, ಮತ್ತೆ ಯಾಕೆ ನಿಂತ್ಕೊಂಡು ಯೋಚನೆ ಮಾಡ್ತಿದ್ದೀಯಾ, ಹೋಗು ಪೂಜೆ ಮಾಡು, ಅಮ್ಮನೇ ಒಪ್ಕೊಂಡ್ಮೇಲೆ ಇನ್ನು ನಿನಗೆ ಯಾರ ಪರ್ಮಿಷನ್ಗೋಸ್ಕರನೂ ಕಾಯಬೇಕಾಗಿಲ್ಲ. ಅಪ್ಪು ನಿನಗೆ ಸ್ವಲ್ಪನೂ ಮಾನವೀಯತೆ ಕರುಣೆ ಏನೂ ಇಲ್ಲ ಅಲ್ವಾ? ನಮ್ಮಮ್ಮನೇ ಅಷ್ಟೊಂದು ಹೇಳ್ತಾ ಇದ್ದವರು, ಅಮ್ಮನೇ ಇವಾಗ ಬದಲಾಗಿ ಅವಳೇ ಪೂಜೆ ಮಾಡಬೇಕು ಅಂತ ಹೇಳ್ತಿದ್ದಾರೆ. ಆದರೆ ಇವಾಗ ನೀನು ಈ ರೀತಿಯಾಗಿ ಮಾತಾಡ್ತಿದ್ದೀಯಲ್ಲ, ನಿನಗೆ ಸ್ವಲ್ಪನೂ ನಾಚಿಕೆ ಆಗೋದಿಲ್ವಾ? ಒಂದು ಹೆಣ್ಣು ಹೇಳಿ ಕೇಳಿ ಮರ್ಯಾದೆನ ತಗೊಳ್ಳೋದಲ್ಲ, ಅವಳೇ ತಾನಾಗಿ ಅದನ್ನು ಸಂಪಾದನೆ ಮಾಡಬೇಕು. ಅಂಥದ್ರಲ್ಲಿ ನಿನಗೆ ಅಂತೂ ಅದು ಸಂಪಾದನೆ ಮಾಡುವ ಶಕ್ತಿನೂ ಇಲ್ಲ. ಆದರೆ ಈ ಸ್ವಲ್ಪನಾದರೂ ಮರ್ಯಾದೆ ಕೊಡ್ತಿದ್ದಾರೆ ಅಂತ ಹೇಳಿದರೆ ಅದನ್ನಾದರೂ ಉಳಿಸ್ಕೊಳ್ಳೋ ಪ್ರಯತ್ನ ಆದರೂ ಮಾಡಬೇಕು. ನಂತರ ಶ್ರವಣ್ ಭೂಮಿಗೆ ಹೇಳ್ತಾನೆ, ನೀನು ಪೂಜೆ ಸ್ಟಾರ್ಟ್ ಮಾಡು ಅಂತ ಹೇಳಿದಾಗ ಭೂಮಿಗೆ ತುಂಬಾ ಖುಷಿಯಾಗಿ ಪೂಜೆ ಮಾಡಲಿಕ್ಕೆ ಹೋಗಿ ಪೂಜೆನೂ ನಿರ್ವಿಘ್ನವಾಗಿ ತುಂಬಾ ವಿಜೃಂಭಣೆಯಿಂದ ಪೂಜೆನೂ ಮುಗಿಸ್ತಾಳೆ. ನಂತರ ಸಂಗೀತ ಒಂದಿಷ್ಟು ಜನರನ್ನು ಭೂಮಿಗೆ ಬಾಗಿನ ಕೊಡಬೇಕು ಅಂತ ಹೇಳಿ ಕರೆಸಿರ್ತಾರೆ. ಅವರು ಬಾಗಿನ ಕೊಡ್ತಾ ಇರಬೇಕಾದ್ರೆ ಶ್ರವಣ್ ಹೇಳ್ತಾನೆ, ಅಕ್ಕ ನಾನು ಕೂಡ ನನ್ನ ಮಗಳಿಗೆ ಬಾಗಿನ ಕೊಡಬೇಕು, ಇಷ್ಟು ವರ್ಷ ನನ್ನ ಮಗಳು ಯಾರು ಹಾಗೆ ಎಲ್ಲಿದ್ದಾಳೆ ಏನು ಅಂತ ನನಗೆ ಏನೂ ಕೂಡ ಗೊತ್ತಿರಲಿಲ್ಲ. ಆದರೂ ಕೂಡ ನಾನು ಪ್ರತಿ ವರ್ಷ ಗೌರಿ ಪೂಜೆಗೆ ನನ್ನ ಮಗಳಿಗೆ ಅಂತ ಹೇಳಿ ಏನಾದರೂ ಎತ್ತಿರ್ತಾ ಇದ್ದೆ. ಹಾಗೆ ಇವತ್ತು ಕೂಡ ನಾನು ನನ್ನ ಮಗಳಿಗೆ ಬಾಗಿನ ಕೊಡಬೇಕು ಅಂತ ಹೇಳಿ ಆಸೆ ಪಡ್ತಾ ಇದ್ದೀನಿ ಅಕ್ಕ ಅಂತ ಹೇಳಿದಾಗ ಸಂಗೀತ ಹೇಳ್ತಾಳೆ, ಸರಿ ಕಣೋ ಶ್ರವಣ್, ಬಾಗಿನ ನೀನು ನಿನ್ನ ಮಗಳಿಗೆ ಖುಷಿ ಖುಷಿಯಾಗಿ ಕೊಡು ಅಂತ ಹೇಳಿ ಬಾಗಿನ ಕೊಡ್ತಾಳೆ. ನಂತರ ಭೂಮಿ ಕುತ್ಕೊಂಡಿರ್ಬೇಕಾದ್ರೆ ಮನಸ್ವಿನಿನ ಶ್ರವಣ್ ಕರೆದು, ಮನಸ್ವಿನಿ ಬಾ ನೀನು ಇಲ್ಲೇ ಕೂತ್ಕೊ, ನಿನಗೂ ನಾನು ಬಾಗಿನ ಕೊಡ್ತೀನಿ ಅಂತ ಹೇಳಿದಾಗ ಅಶ್ವಿನಿ ಆಯ್ತು ಸರಿ ಅಂತ ಹೇಳಿ ಭೂಮಿ ಹತ್ರ ಬಂದು ಕೂತ್ಕೊಳ್ತಾಳೆ. ಆವಾಗ ಶ್ರವಣ್ ಬಾಗಿನ ತಗೊಂಡು ಅಶ್ವಿನಿಗೆ ಕೊಡಬೇಕು ಅಂತ ಬರುವಷ್ಟರಲ್ಲಿ ಕಾಲಿಗೆ ಏನೋ ತಾಕಿ ಶ್ರವಣ್ ಕೈಯಲ್ಲಿರುವ ಬಾಗಿನ ಪೂರ್ತಿ ಭೂಮಿ ಸೆರಗಿಗೆ ಚೆಲ್ಲಿ ಹೋಗುತ್ತೆ. ಆವಾಗ ಶ್ರವಣ್ ಶಾಕ್ ಆಗಿ ಹಾಗೆ ಮನೆಯಲ್ಲಿ ಎಲ್ಲರೂ ಕೂಡ ತುಂಬಾ ಶಾಕ್ ಆಗಿ ನೋಡ್ತಾರೆ. ಆದರೆ ಭೂಮಿಗೆ ಮಾತ್ರ ತುಂಬಾ ಖುಷಿಯಾಗುತ್ತೆ. ಆವಾಗ ಸಂಗೀತ ಹೇಳ್ತಾಳೆ, ಏನು ಶ್ರವಣಿದು, ನೀನು ನಿನ್ನ ಮಗಳಿಗೆ ಕೊಡಬೇಕು ಅಂತ ಹೇಳಿ ಅಶ್ವಿನಿ ಹತ್ರ ಹೋಗ್ತಿರ್ಬೇಕಾದ್ರೆ ಏನೋ ಕಾಲಿಗೆ ತಾಕಿ ಅದು ಭೂಮಿಗೆ ಸೇರುವ ಹಾಗೆ ಆಯಿತು. ಆ ದೇವರ ದೃಷ್ಟಿಯಲ್ಲಿ ಏನಿದೆ ಅಂತಲೇ ಗೊತ್ತೇ ಆಗ್ತಾ ಇಲ್ವಲ್ಲ. ನೀನು ನಿನ್ನ ಮಗಳಿಗೆ ಕೊಡಬೇಕಾದ ಬಾಗಿನ ಭೂಮಿ ಸೆರಗಿಗೆ ಭೂಮಿ ಮಡಲಿಗೆ ಹೋಗಿದೆ ಅಂತ ಹೇಳಿದರೆ ಇದರ ಅರ್ಥ ಏನು? ಆ ದೇವರ ಏನು ಸೂಚನೆ ನಿನಗೆ ಕೊಡ್ತಾ ಇರ್ಬೋದು ಅಂತ ಕೇಳಿದಾಗ ಅಜ್ಜಿ ಕೂಡ ಹಾಗೆ ಶಾಕಾಗಿ ನೋಡಿಕೊಂಡು ಸಂಗೀತನ ಮಾತನ್ನೇ ಕೇಳ್ತಾ ಇರ್ತಾರೆ. ನಂತರ ಅಜ್ಜಿ ಕೂಡ ಹೇಳ್ತಾರೆ, ಹೌದು ಶ್ರವಣ್, ದೇವರು ನಿನಗೆ ಯಾವ ಸೂಚನೆನ ಕೊಡ್ತಾ ಇರ್ಬೋದು, ಇದನ್ನು ನೀನು ಸ್ವಲ್ಪ ಯೋಚನೆ ಮಾಡಲೇಬೇಕು ಅಂತ ಹೇಳಿದಾಗ ಶ್ರವಣ್ ಕೂಡ, ಯಾಕೆ ಪ್ರತಿ ಸಲ ಇದೇ ರೀತಿ ಆಗ್ತಿದೆಯಲ್ಲ, ನನಗೂ ಕೂಡ ನನ್ನ ಮಗಳು ಅಂತ ಹೇಳಿ ಬಂದಿರುವ ಮನಸ್ವಿನಿ ಮೇಲೆ ಯಾವ ಫೀಲಿಂಗ್ಸು ಇಲ್ಲ, ಅಷ್ಟು ಅವಳು ನನ್ನ ಮನಸ್ಸಿಗೆ ನೋವು ಮಾಡಿಕೊಂಡ್ರೆ ನನಗೆ ಏನೂ ಕೂಡ ಅನಿಸೋದೇ ಇಲ್ಲ. ಆದರೆ ಈ ಭೂಮಿಗೆ ಏನಾದರೂ ಸ್ವಲ್ಪ ನೋವಾದರೂ ಸಹಿತ ನನಗೆ ಸಹಿಸ್ಕೊಳ್ಳಿಕ್ಕೆ ಆಗೋದಿಲ್ಲ, ಯಾಕಿರ್ಬೋದು? ನಿಜವಾಗ್ಲೂ ನನಗೂ ಭೂಮಿಗೂ ಹಿಂದಿನ ಜನ್ಮದ ಸಂಬಂಧನೇನಾ ಅಥವಾ ಈ ಜನ್ಮದಲ್ಲಿ ಏನಾದರೂ ಸಂಬಂಧ ಇರಬಹುದಾ ಅಂತ ಯೋಚನೆ ಮಾಡ್ತಾನೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ.